400 ರೂಪಾಯಿ.
550.
400, 550, 555, 560, 560, 565, 570, 575, 580, 585, 590, 595, 600, 605, 610, 615, 615, 620, 625, 630, 635, 640, 640, 640 ರೂಪಾಯಿ. 55, 260, 65, 20, 300, 305, 310, 350, 355, 360, 365, 370, 375, 380, 400, 400 ರೂಪಾಯಿ, 400 ರೂಪಾಯಿ, 400 ರೂಪಾಯಿ ಅನ್ವಯ.
ಆಯ್ತು.
455, 460, 465, 470, 475, 480, 550, 555, 560, 565, 570, 575, 575, 580, 580 ರೂಪಾಯಿ. ಏಸು ಬೇಟ್ 10.
ನಮ್ಮ ಏರಿಯಾ ಉಳಿಸ್ಕೊಂಡವೆಲ್ಲ ಉಳಿತಾವೆ.
500 ರೂಪಾಯಿ, 550, 600 ರೂಪಾಯಿ, 605, 610, 615, 620, 625, 630, 635, 640, 640, 645, 650, 655, 660, 665, 670, 675, 680, 680, 680 ರೂಪಾಯಿ ಎಪಿ. 160, 165, 63ಕ್ಕೆ 4 ಲಕ್ಷ ಬೇಟ್. 64 ಲಕ್ಷ ಬೇಟ್. 300, 400 ರೂಪಾಯಿ, 400, 450, 455, 460, 465, 465, 500 ರೂಪಾಯಿ, 505 ರೂಪಾಯಿ, 510 ರೂಪಾಯಿ, 510, 515 ರೂಪಾಯಿ, 520 ರೂಪಾಯಿ, 525 ರೂಪಾಯಿ, 525 ರೂಪಾಯಿ. ಏಸು ಬೇಟ್. 80, 85, 90, 95, 100 ರೂಪಾಯಿ, 105, 110, 115, 120, 150, 155, 155, 155 ರೂಪಾಯಿ, 155 ರೂಪಾಯಿ ಅನ್ವಯಸು.
5, 5, 5, 5, 50.
ಮೂವತ್ತಾರಕ್ಕೆ ಮೂರು ಲೆಸ್ಸು, 36ಕ್ಕೆ ಮೂರು ಲೆಸ್ಸು, 250 ರೂಪಾಯಿ, 300 ರೂಪಾಯಿ, 305, 310, 315, 350, 355, 360, 365, 370, 375, 380, 385, 400 ರೂಪಾಯಿ, 405, 405 ರೂಪಾಯಿ, 405 ರೂಪಾಯಿ. ಏಸು ಒಂದೂವರೆ ಲೆಸ್ಸು ಬೇಟ್ ಬೇಟ್ 300, 400, 405, 450, 455, 460, 465, 470, 500 ರೂಪಾಯಿ, 505, 510, 515, 520, 525, 530, 530 ರೂಪಾಯಿ ಏಸು
ಅಲ್ಲಣ್ಣ, ಮಳೆ ಎಷ್ಟು ದಿವಸ ಐತಿನ್ನ?
ಬೇಟ್ 70
ಬರ್ತಿ ಈಗ ಹೊರಟಿದೆ ಅಂತೀರಿ.
ಲೆಸ್ಸು ಬೇಟ್ ಬೇಟ್ 500 ರೂಪಾಯಿ, 550, 600 ರೂಪಾಯಿ, 605, 610, 615, 615, 620, 620, 620 ರೂಪಾಯಿ, 620 ರೂಪಾಯಿ ಸೀನಪ್ಪ. 28ಕ್ಕೆ ಎಳ್ಳೆಸ್ಸು 505, 510, 515, 550, 550, 555, 560, 565, 565, 570, 575, 580, 585, 590, 595, 600 ರೂಪಾಯಿ, 605, 610, 615, 620, 625, 630, 35, 40, 45, 645, 645 ರೂಪಾಯಿ.
450.
450, 500, 550, 555, 600, 600, 605, 610, 610 ರೂಪಾಯಿ, 610 ರೂಪಾಯಿ SMS.